ಹಾಯ್, ಹಲೋ, ನಮಸ್ಕಾರ. ನಿಮ್ಮಿಂದ ನಿಮಗಾಗಿ ನಿಮಗೋಸ್ಕರ ಸದಾ ನಿಮ್ಮೊಂದಿಗೆ ನಾನು ನಿಮ್ಮ ರಾಹುಲ್. Welcome back to TBS Digital Bharat Seva. ಈಗಿನ ಸಂಚಿಕೆಯಲ್ಲಿ ನಾನು ತೋರಿಸ್ತಾ ಇರೋಂಥದ್ದು, ನೀವು ಸ್ಕಾಲರ್ಶಿಪ್ ಹಾಕಿರ್ತೀರ. SSP scholarship ಹಾಕಿದ್ಮೇಲೆ ಆ SSP ಸ್ಕಾಲರ್ಶಿಪ್ಪಲ್ಲಿ ನಿಮಗೆ ಲಾಸ್ಟಿಗೆ ಫಸ್ಟ್ ಸ್ಟೆಪ್ಪು, ಸೆಕೆಂಡ್ ಸ್ಟೆಪ್ ಮಾಡಿದ ನಂತರ ಮೂರನೇ ಸ್ಟೆಪ್ಪಲ್ಲಿ ನಿಮಗೆ NSP OTR number ಹಾಕಲಿಲ್ಲ ಅಂತಂದರೆ ನಿಮಗೆ ರಿಜಿಸ್ಟ್ರೇಷನ್ ಆಗಲ್ಲ, ಪ್ಲಸ್ ನಿಮ್ಮದು ಸ್ಕಾಲರ್ಶಿಪ್ ಎಕ್ಸೆಪ್ಟ್ ಆಗಲ್ಲ. ಆ ಒಂದು ವಿಚಾರನ ಯಾವ ಥರ ಮಾಡೋದು ಅಂಥದ್ದು ಈ ಒಂದು ಎಪಿಸೋಡಲ್ಲಿ ನಾನು ನಿಮಗೆ ತೋರಿಸ್ಕೊಡ್ತೀನಿ. ಆ SSPನಲ್ಲಿ ನೀವು NSP OTR number ಹಾಕಿದ್ಮೇಲೆ ನಿಮ್ಮದು ಅಪ್ಲಿಕೇಶನ್ನು ರಿಜಿಸ್ಟ್ರೇಷನ್ ಆಗೋದು. ಅದಾದಮೇಲೆ ಅಕ್ನಾಲಜ್ಮೆಂಟ್ ಬರುತ್ತೆ, ಅದನ್ನು ನೀವು ಕನ್ಸರ್ನ್ ಸ್ಟೂಡೆಂಟ್ಗೆ ಕಳಿಸ್ಬೋದು. ಓಕೆ, ಹಂಗೆ ರೀ. ನೋಡಿ, ಫಸ್ಟು ಮಗುದು ಸ್ಕಾಲರ್ಶಿಪ್ ಪೋರ್ಟಲಲ್ಲಿ ನಾವು ಲಾಗಿನ್ ಆಗಬೇಕು. ಲಾಗಿನ್ ಆಗಿದ ನಂತರ PEJMB login ಆಗಿದ ನಂತರ ಅಲ್ಲಿ ತೋರಿಸುತ್ತೆ. ಫಸ್ಟ್ ಆಫ್ ಆಲ್ ಈ ಇಂಟ್ರಡಕ್ಷನ್ ಭಾಳ ಇದೆಲ್ಲ ಆಗಿದೆ. ಬಟ್ ಸ್ಟೆಪ್ 3 ಯಾಕಾಗಿಲ್ಲ ಅಂತ ಅಂದರೆ ಇಲ್ಲಿ NSP OTR clearance ಕೊಟ್ಟಿಲ್ಲ. NSP OTRಲ್ಲಿ ಕ್ಲಿಯರೆನ್ಸ್ ಕೊಡಬೇಕು ಅಂದರೆ ನೋಡಿ, ಅಪ್ಲೈ ಅಂತ ಕೊಟ್ಟಿದ ತಕ್ಷಣ ಮೂರನೇ ಇದು ಅಲ್ಲಿ ಏನಾಗುತ್ತೆ ನೋಡಿ, enter the NSP one time registration number ಅಂತ ಕೇಳುತ್ತೆ. ಅದು ಅವ್ರ ಹತ್ರ ಅವರು NSP OTRಲ್ಲಿ ಲಾಗಿನ್ ಮಾಡಿಬಿಟ್ಟು ಅದನ್ನು ಮಾಡಬೇಕಾಗತ್ತೆ, ಹ್ಯಾಂಡ್ಸೆಟ್ಟಿಂದ ಮಾಡಬೇಕಾಗತ್ತೆ. ಸೊ ಹ್ಯಾಂಡ್ಸೆಟ್ಟಿಂದ ಮಾಡಬೇಕಾದ್ರೆ ಅದಕ್ಕೆ ಮೆಥಡ್ ಏನಂತ ಅಂದರೆ, ಫಸ್ಟ್ ಆಫ್ ಆಲ್ ನಾನು ಒಂದೊಂದೇ ತೋರಿಸ್ತೀನಿ. ಫಸ್ಟು ಒಂದು National Scholarship Portal ಲ್ಲಿ ನೀವು ಹೋದ ನಂತರ, National Scholarship Portal ನೀವು NSPದು OTR ನೀವು ಡೌನ್ಲೋಡ್ ಮಾಡಿದ ತಕ್ಷಣ ನಿಮಗೆ ಒಂದು OTR app ಬರುತ್ತೆ. ಆ ಆ್ಯಪಲ್ಲಿ ಲಾಗಿನ್, ರಿಜಿಸ್ಟರ್ ಮತ್ತು eKYC by face authentication ಅಂತ ಬರುತ್ತೆ. face authentication ಅಲ್ಲಿ ಡೈರೆಕ್ಟಾಗೆ ಮಾಡ್ಬೋದು ನೀವು. ಒತ್ತಿದ ತಕ್ಷಣ ಡೈರೆಕ್ಟಾಗಿ ಆ ಮಗುದು ಫೋಟೋ ಹಿಡಿದ್ರೆ face authentication ಆಗುತ್ತೆ. ಸೆಕೆಂಡ್ ಸ್ಟೆಪ್ ಬಂದು ರಿಜಿಸ್ಟರ್ ಮಾಡ್ಕೊಳ್ಳೋಂಥದ್ದು. ರಿಜಿಸ್ಟರ್ ಮಾಡೋದು ಒಳ್ಳೆಯದು, ಆಯಿತಾ? ಎರಡನೇ ಸ್ಟೆಪ್ಪು, ಇಲ್ಲಿ ಎರಡನೇ ಸ್ಟೆಪ್ಗೆ ಹೋಗಿದ ತಕ್ಷಣ ನೀವು ಆಲ್ರೆಡಿ have an account ಅಂತ ಕೊಟ್ಟರೆ ಡೈರೆಕ್ಟಾಗಿ ಲಾಗಿನ್ ಮಾಡಬೇಕು. ಬಟ್ ಇಲ್ಲಿ ನೀವು ರಿಜಿಸ್ಟರ್ ಮಾಡೋದ್ರಿಂದ ಕೆಳಗಡೆ ಹೋಗ್ಬಿಟ್ಟು ನಿಮ್ಮ ಆಧಾರ್ ನಂಬರ್ ಹಾಕಿ OTP ಹಾಕಬೇಕಾಗತ್ತೆ. ಇವಾಗ ಅದಕ್ಕೆ ಆಧಾರ್ ನಂಬರ್ ಹಾಕಿದ್ರಾ ಸರ್? ಆಧಾರ್ ನಂಬರ್ ಹಾಕಿದ್ದೀರಾ ನೀವು?
ಹಾಂ ಸರ್.
ಆಧಾರ್ ನಂಬರ್ ಹಾಕಿದ್ದೀರಾ?
ಹಾಂ, ತೇಜಸ್ವಿನಿ.
ಹಾಂ, ತೇಜಸ್ವಿನಿದು ಆಧಾರ್ ನಂಬರು ನೀವು NSP OTR ಆ್ಯಪಲ್ಲಿ ಹಾಕಿದ್ದೀರಾ?
ಹ್ಞೂ, ಹಾಕಿದ್ದೇನೆ ಸರ್.
ಹಾಕಿದ್ಮೇಲೆ ಪಕ್ಕದಲ್ಲೇ ಸೆಂಡ್ OTP ಅಂತ ಇದೆ ನೋಡಿ.
ಹಾಂ.
ಪಕ್ಕದಲ್ಲೇ ಸೆಂಡ್ OTP ಅಂತ ಇದೆ ನೋಡಿ. ಆಮೇಲೆ ಕೆಳಗಡೆ ಕ್ಯಾಪ್ಚಾ ಅಂತ ಇದೆ. ಕ್ಯಾಪ್ಚಾ ಅಂತ ಅಂದರೆ ಅಲ್ಲೊಂದು ಹೆಸರು ಬಂದಿರುತ್ತೆ. ಆ ಹೆಸರನ್ನ ಕೆಳಗಡೆ ಕ್ಯಾಪ್ಚಾ ಕೋಡಲ್ಲಿ ಎಂಟರ್ ಮಾಡಿ. ಎಂಟರ್ OTP ಹಾಕಿದ್ರೆ ಅಲ್ಲಿ ಹಾಕ್ಬಿಟ್ಟು ಆಮೇಲೆ ಕ್ಯಾಪ್ಚಾ ಹಾಕಬೇಕು.
ಹಾಕಿದೆ.
ಆಮೇಲೆ ನೆಕ್ಸ್ಟ್ ಕೊಡಿ. ಹಾಂ, eKYC ಬಂದಾಗೆ ಏನು ಬಂದಿದೆ?
ಯಾವ ಆಧಾರ್ Not assigned. I don't have Aadhaar.
ಹಾಂ, I have Aadhaar ಅಂತ ಐತಲ್ಲ, ಅದನ್ನು ಟಿಕ್ ಮಾಡಿ.
I I have Aadhaar, okay sir. Next ಕೊಡ್ಲಾ?
ನೆಕ್ಸ್ಟ್ ಅಲ್ಲ, ಕೆಳಗಡೆ ಆಧಾರ್ ಕೇಳುತ್ತೆ. ಆಧಾರ್ ನಂಬರ್ ಕೇಳಲಿಲ್ವಾ?
ಆಧಾರ್ ನಂಬರ್ ಎಂಟ್ರಿ ಮಾಡಿದ್ದೆ.
ಹಾಂ, ನೆಕ್ಸ್ಟ್ ಕೊಡಿ.
ಇದು ಕಾನ್ಸೆಂಟ್ ಫಾರ್ ಆಧಾರ್.
ಹೌದು, ಅದನ್ನು ಟಿಕ್ ಮಾಡ್ಕೊಳ್ಳಿ. ಕೆಳಗಡೆ ಒಂದು ಸ್ಮಾಲ್ ಕನ್ಸೆಂಟ್ ಫಾರ್ ಆಧಾರ್ ಅಂತ ಇರ್ತದೆ, ಅದನ್ನು ಟಿಕ್ ಮಾಡ್ಕೊಳ್ಳಿ.
ಏನಿಲ್ಲ, ಇದು ಡೈರೆಕ್ಟ್ ಆಗಿ I agree ಕೇಳ್ತಾ ಇದೆ.
ಹೌದು, ಅಗ್ರಿ ಮಾಡಿ. ಫೇಸ್ ಅಥೆಂಟಿಕೇಶನ್ದು ಗೂಗಲ್ ಪೇಯಿಂದ ಇದು ಮಾಡ್ಕೊಳ್ಳಿ ಅಂತ ಬರ್ತಾ ಇದೆಯಾ?
ಹಾ, ಹೌದು ಸರ್.
ಫೇಸ್ ಅಥೆಂಟಿಕೇಶನ್ದು ಗೂಗಲ್ ಪೇಯಿಂದ ನೀವು ಇದು ಅಲ್ಲ, ಗೂಗಲ್ ಆ್ಯಪಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ.
ಹಾ ಸರ್.
ಫೇಸ್ ಅಥೆಂಟಿಕೇಶನ್ ಆ್ಯಪ್ ಅಂತ ಹಾಕ್ಕೊಳ್ಳಿ, ಆಧಾರ್ ಫೇಸ್ ಇದು ಅಂತ. ಇಲ್ಲಾಂದರೆ ನಾನು ಲಿಂಕ್ ಕಳಿಸ್ಲಾ? ಡೌನ್ಲೋಡ್ ಮಾಡ್ಕೊಂಡ್ರಾ?
ನೆಕ್ಸ್ಟ್ ಕೊಡ್ಲಾ ಸರ್ ಈಗ?
ಹಾಂ, ನೆಕ್ಸ್ಟ್ ಕೊಡಿ. ಸೆಂಡ್ OTP ಕೇಳಿಲ್ವಾ?
ಇಲ್ಲ.
ನೆಕ್ಸ್ಟ್ ಕೊಡಿ.
I agree ಅಂತ ಬರ್ತಾ ಇದೆ.
ಹಾಂ, ಒತ್ತಿ ಅದು. ಇವಾಗ ನೀವೇನು ಆಧಾರ್ ಫೇಸ್ ಅಥೆಂಟಿಕೇಶನ್ ಹಾಕ್ಕೊಂಡಿದ್ರಲ್ಲ, ಅದು ಬ್ಯಾಕ್ಗ್ರೌಂಡಲ್ಲಿ ಹೋಗಿ ವರ್ಕ್ ಆಗುತ್ತೆ. ಒಂದು ಗುಂಡಿಗಿರೋದು ಫೇಸ್ ಅಥೆಂಟಿಕೇಶನ್ ಬರುತ್ತೆ ನಿಮಗೆ.
ಸರಿ ಸರ್, ಸರಿ ಸರ್, ಇವಾಗ ಅರ್ಥ ಆಯ್ತು.
ಹಾಂ, ಒಂದು ಗುಂಡಿಗಿರೋ ಫೇಸ್ ಅಥೆಂಟಿಕೇಶನ್ನು ಆ ಅಪ್ಲಿಕೇಶನ್ ಯೂಸ್ ಆಗುತ್ತೆ. ಸೊ ನೀವು ಯಾವಾಗೇನು NSP OTR ಹಾಕಿದಾಗ ಆಧಾರ್ ಫೇಸ್ ಅಥೆಂಟಿಕೇಶನ್ದು ಆ್ಯಪ್ನ ಡೌನ್ಲೋಡ್ ಮಾಡ್ಕೊಬೇಕು.
ಹಾ, ಇವಾಗ ಫೇಸ್, ಸರಿ, ಈಗ ಫೇಸ್ ಅಟೆನ್ಷನ್ ಅಡ್ವೈಸರ್ಸ್ ಅಂತ ಬಂತು ಕೆಳಗಡೆಗೆ.
ಡೌನ್ಲೋಡ್
I am aware.
ಹಾಂ, ಅದೆಲ್ಲ ಟಿಕ್ ಮಾಡಿಕೊಂಡು ಆ ಫೋನ್ನ ನೀವು ಹಿಡ್ಕೊಂಬೇಡಿ, ನಿಮ್ಮ ಮಗಳ ಕೈ ಕೊಟ್ಬಿಟ್ಟು ಆ ಗುಂಡಿಗಿರೋ ಸರ್ಕಲ್ ಒಳಗಡೆ ನಿಮ್ಮ ಮಗಳ ಫೇಸ್ ಬರಬೇಕು.
ಹಾ ಹಾ,
ಅವ್ರಿಗೆ ಹೇಳಿ ಆ ಫೇಸು ಮೊಬೈಲ್ನ ಮುಂದೆ ಇಟ್ಕೊಂಡು ಅದರಲ್ಲಿ ಮಖ ನೋಡೋಕೆ ಹೇಳಿ, ಅದು ಆ ಮಖದ್ದು ಫೋಟೋ ತಗೊಳುತ್ತೆ.
ಸರಿ.
ಕೊಡಿ, ನಿಮ್ಮ ಮಗಳ ಕೈ ಕೊಡಿ ಫೋನ್ನ, ಅದನ್ನು ಓಕೆ ಕೊಡಬೇಕು. ನೋಡಿ, ಆಧಾರ್ ಫೇಸ್ ಅಥೆಂಟಿಕೇಶನ್ ಆ್ಯಪ್ ಈ ಥರ ಇರುತ್ತೆ. ಇದರಲ್ಲಿ 3 ಸ್ಟೇಜಸ್ ಬರುತ್ತೆ. ಇದನ್ನು ನೀವು ಇಲ್ಲಿ ಮಾಡೋಕ್ಕೆ ಹೋಗಬೇಡಿ. ಇದೇನಾಗುತ್ತೆ, ಬ್ಯಾಕ್ಗ್ರೌಂಡಲ್ಲಿ ನಿಮಗೆ ಡೈರೆಕ್ಟಾಗಿ ಅದಕ್ಕೆ ಲಿಂಕ್ ಆಗುತ್ತೆ. ಅದಕ್ಕೆ ಲಿಂಕ್ ಆಗಿ NSP OTR through ನೀವು ಫೇಸ್ನ ಮಧ್ಯದಲ್ಲಿ ಹಾಕ್ಕೊಂಡಾಗ ಕ್ಲೀನಾಗೆ ನಿಮಗೆ ಫೇಸು ಬ್ಲಿಂಕ್ ಮಾಡಬೇಕು. ಕಣ್ಣನ್ನ ಬ್ಲಿಂಕ್ ಮಾಡಿದಾಗ ಆಟೋಮೆಟಿಕ್ಕಾಗಿ ಕ್ಯಾಪ್ಚರ್ ಆಗುತ್ತೆ. ನೋಡಿ, ಫೇಸ್ ಡಿಟೆಕ್ಟ್ ಆಗಲ್ಲ, ಹತ್ರ ಇದ್ದರೆ ಫೇಸ್ ಡಿಟೆಕ್ಟ್ ಆಗಲ್ಲ. ಓಕೆ, ಈ ಥರ ಮಾಡ್ಕೋಬೇಕಾಗತ್ತೆ. ಕೊಟ್ರಾ ನಿಮ್ಮ ಮಗಳ ಕೈ ಕೊಟ್ರಾ?
ಕೊಟ್ಟಿದ್ದೇನೆ ಸರ್.
ಏನು ಮಾಡ್ತಾಯಿದ್ದಾರೆ?
ಅದು ಓಪನ್ ಆಗೋದು ಕನಕ ಲೇಟ್ ಆಗ್ತಾ ಇದೆ.
KYC ಆಗುತ್ತೆ. eKYC ಆದಮೇಲೆ ಅವ್ರದ್ದು ಯೂಸರ್ ನೇಮು, ಫೀಮೇಲು, ಅವ್ರದ್ದು ಆಧಾರ್ ನಂಬರು, eKYC ಎಲ್ಲ ವೆರಿಫೈ ಆಗುತ್ತೆ. eKYC verify ಆದಮೇಲೆ ಒಂದು OTR number generate ಆಗುತ್ತೆ. ಆ OTR ನಂಬರ್ನೇ ನಾವು ಈ ಜಾಗದಲ್ಲಿ ಹಾಕಬೇಕು. ನಿಮ್ಮ ಮಗಳ ಕೈಗೆ ಫೋನ್ ಕೊಟ್ಬಿಟ್ಟು ಅದನ್ನು ಓಕೆ ಅಂತ ಕೊಟ್ಟರೆ ಅಲ್ಲಿ ಒಂದು ಗುಂಡಿಗೆ ಸರ್ಕಲ್ ಬರುತ್ತಮ್ಮ. ಆ ಸರ್ಕಲ್ ಒಳಗಡೆ ಅವ್ರ ಮಖ ಪೂರ್ತಿ ಕ್ಲೀನಾಗಿ ಕಾಣಿಸ್ಬೇಕು. ಕ್ಲೀನಾಗಿ ಕಾಣಿಸಿದ್ಮೇಲೆ ಒಂದು ಸತಿ ಕಣ್ಣನ್ನು ಮಿಟಿಕ್ಸಕ್ಕೆ ಹೇಳಿ, ಮೀನ್ಸ್ ಕಣ್ಣು ಹಿಂಗೆ ಓಪನ್ ಕ್ಲೋಸ್ ಮಾಡಿದಾಗ ಅದು ಡೈರೆಕ್ಟಾಗಿ ಕ್ಯಾಪ್ಚರ್ ಆಗುತ್ತೆ. ಆವಾಗ ರಿಜಿಸ್ಟ್ರೇಷನ್ ಆಗುತ್ತೆ. ನೀವು ಸೆಲ್ಫಿ ಹಿಡಿತೀರಲ್ಲಮ್ಮ, ಆ ಥರ ಕರೆಕ್ಟಾಗಿ ಮಖ ಅದ್ರ ಒಳಗಡೆ ಕಾಣಿಸ್ಲಮ್ಮ. ಅದೇ ಓಕೆ ಅಂತ ಓಕೆ ಕೊಡಮ್ಮ, ಅಲ್ಲೇ ಓಕೆ ಕೊಡಿ.
ಕತ್ಲು ಕತ್ಲು ಆಯ್ತು ಸರ್, ಮಾಡ ಬೇರೆ.
ಕತ್ಲು ಕತ್ಲು ಅಂದರೆ ಆಚೆ ಕಡೆ ಹೋಗಿ ನಿಂತ್ಕೊಂಡು ಮಾಡೋಕೆ ಹೇಳಮ್ಮ. ಮನೆ ಒಳಗಡೆ ಲೈಟ್ ಇಲ್ಲ ಅಂತಂದರೆ ಹೆಂಗಮ್ಮ ಬರುತ್ತೆ?
As per your Aadhaar number ಅಂತ ಬಂತು.
ಹಾಂ, ಹಾಕಿ ಡೀಟೇಲ್ ಹಾಕಿ. ಅಲ್ಲಿ ಏನು ಕೇಳ್ತಾ ಇದೆ?
ಎಲ್ಲ ಅವ್ರದ್ದು ಫೋಟೋ, ಹೆಸರು ಎಲ್ಲ ಅದೇ ಫೀಡ್ ಆಗಿ ಬಂದಿದೆ.
ಹೌದು ಬರುತ್ತೆ, ಹೌದು.
ಅಡ್ರೆಸ್ ಎಲ್ಲ ಫೀಡ್ ಆಯ್ತು.
ಪ್ರೊಸೀಡ್ ಕೊಡಿ.
ಕೆಳಗಡೆಗೆ enter details, mother name, father name, email ID ಕೇಳ್ತಾ ಇದೆ.
ಹಾಂ, ಹಾಕಿ. ನಿಮ್ಮ ತಂದೆ, ನಿಮ್ಮ ಹೆಸರು, ಮೇಡಮ್ ಅವ್ರ ಹೆಸರು, ಫಾದರ್ ನೇಮ್, ಮದರ್ ನೇಮ್, ಮತ್ತು ಇನ್ನೊಂದೇನು ಕೇಳ್ತು?
Email ID.
Email ID. Email ID ಗೊತ್ತಲ್ವಾ ನಿಮಗೆ? ಗೊತ್ತಿಲ್ವಾ?
ಹಾ, ಗೊತ್ತು ಸರ್.
ಆ ಇಮೇಲ್ ID ಅದಕ್ಕೆ ಹಾಕಿ.
ನೆಕ್ಸ್ಟ್ ಕೊಡ್ಲಾ?
ನೆಕ್ಸ್ಟ್ ಕೊಡಿ. Very good,
Login using reference number ಅಂತ ಬಂತು.
very good. ಅದು ಸ್ಕ್ರೀನ್ಶಾಟ್ ತಕ್ಕೊಳ್ಳಿ. ಅದು
ಓಕೆ ಸರ್.
ಆ ಸ್ಕ್ರೀನ್ಶಾಟ್ ತಕ್ಕೊಂಡ್ರಾ?
ಹಾಂ sir.
Temporary reference number ಅದು.
KYC to complete, please login with your temporary reference number.
ಹೌದು ಹೌದು.
ಹಾಂ sir.
Login using reference number ಅಂತ ಒತ್ತಿ. ರೆಫರೆನ್ಸ್ ನಂಬರ್ನ ಹಾಕ್ಬಿಟ್ಟು ಸೆಂಡ್ OTP ಅಂತ ಕೊಡಿ.
ಹಾಂ,
ಪಕ್ಕದಲ್ಲೇ ಸೆಂಡ್ OTP ಅಂತ ಇರುತ್ತೆ ನೋಡಿ.
ಹೌದು ಸರ್, ಹೌದು ಸರ್.
ಅದು ರೆಫರೆನ್ಸ್ ನಂಬರ್ ಆಟೋಮೆಟಿಕ್ಕಾಗಿ ತೊಗೊಳುತ್ತೆ. ಪಕ್ಕದಲ್ಲೇ ಸೆಂಡ್ OTP ಅಂತ ಇದೆ, ಸೆಂಡ್ OTP ಅಂತ ಕೊಡಿ. ಆ OTP ಹಾಕ್ಬಿಟ್ಟು ಕೆಳಗಡೆ ಕ್ಯಾಪ್ಚಾ ಇರುತ್ತೆ, ಕ್ಯಾಪ್ಚಾನ ಹಾಕ್ಬಿಟ್ಟು ನೆಕ್ಸ್ಟ್ ಅಂತ ಕೊಡಿ.
ಅದು ಆಟೋಮೆಟಿಕ್ ತಗೊಳ್ಳಿಲ್ಲ ಸರ್.
ಈ ತಗೊಳ್ಳಿಲ್ಲ ಅಂದರೆ ನೀವೇ ಹಾಕಿ, ಏನು ತೊಂದರೆ ಇಲ್ಲ.
ಹಾಂ, ಸರಿ ಸರ್, ಸರಿ, ಟೈಪ್ ಮಾಡ್ತಾ ಇದ್ದೀನಿ.
ಹಾಂ,
102501
ಒಂದು ನಿಮಿಷ ಹಂಗೆ ಲೈನಲ್ಲೇ ಇರಿ. ಇವಾಗ ಆ OTR ನಂಬರ್ನ ಇಲ್ಲಿಗೆ ಹಾಕಬೇಕು. ಹೇಳಿ. 2501
00
00.
39 31 39 50.
ಹಾಂ ಹಾಂ ಹಾಂ, ಅಷ್ಟೇ, ನಿಮ್ಮ ಕೆಲಸ ಆಯಿತು.
ಆಯಿತು ಸರ್.
ನೋಡಿ, ಈ ಥರ ಅದನ್ನು ಹಾಕಿದಾಗೇ OTR number ಹಾಕಿದ್ರೆ ಅವ್ರದ್ದು OTR number generate ಆಗುತ್ತೆ. Your application will be paid only if the Aadhaar is seeded to the bank account. Kindly get the Aadhaar seeding done ಅಂತ ಕೇಳುತ್ತೆ. ಆಧಾರ್ ಸೀಡಿಂಗ್ ಆಗಿರುತ್ತೆ ಅದು. ನೋಡಿ, ಇವ್ರದ್ದು ಇನ್ಕಮಿಂದ ಹಿಡಿದು ಪ್ರತಿಯೊಂದು ಬಂದಿದೆ. ಲೈನಲ್ಲೇ ಇರಿ, ಹಂಗೆ ಲೈನಲ್ಲೇ ಇರಿ.
ಆಯಿತಾ? ಸ್ಕಾಲರ್ಶಿಪ್ಪು ಪ್ರೀ ಮೆಟ್ರಿಕ್ದು ಇದು ಅಪ್ಲಿಕೇಶನ್ ಹಾಕಿದ್ದಾಯಿತು. ಇಲ್ಲಿ ಡಿಕ್ಲರೇಷನ್ನ ಓಕೆ ಅಂತ ಕೊಟ್ಬಿಟ್ಟು ಇಲ್ಲಿ ಓಕೆ ಕೊಟ್ಟು ಅದಾದ ನಂತರ ಸಬ್ಮಿಟ್ ಕೊಟ್ಟರೆ ಸಬ್ಮಿಷನ್ ಆಯಿತು. Your scholarship application submitted successfully, please print the acknowledgement for your future reference. Okay ಅಂತ ಕೊಡಿ. ಕೊಟ್ಟ ನಂತರ ಇಲ್ಲಿ ನೋಡಿ, ಫೈನಲ್ ಸಬ್ಮಿಷನ್ ಡನ್ ಅಂತ ಬಂದಿದೆ. ಇವಾಗ ಡೈರೆಕ್ಟಾಗಿ ಪ್ರಿಂಟ್ ಅಕ್ನಾಲೆಜ್ಮೆಂಟ್ಗೆ ಹೋಗಿ, ಪ್ರಿಂಟ್ ಅಕ್ನಾಲೆಜ್ಮೆಂಟ್ಗೆ ಹೋಗ್ಬಿಟ್ಟು ಈ ಅಕ್ನಾಲೆಜ್ಮೆಂಟ್ನ ಪ್ರಿಂಟ್ ಮಾಡ್ಕೊಬೇಕು. NSP OTR number ಬಂದಿದೆ. ಇದನ್ನು ಸೇವ್ ಮಾಡಿಕೊಂಡು ಇಲ್ಲಿ ತೇಜಸ್ವಿನಿ ಅಲ್ವಾ?
ಹೌದು ಸರ್.
ತೇಜಸ್ವಿನಿ. ಸೊ ಈ ಗಂಟೆ ಏನು ನೋಡಿದ್ರಿ ನೀವು, ಅದೆಲ್ಲ SSPದು ನೀವು ಅಪ್ಲಿಕೇಶನ್ ಹಾಕುವಾಗ NSP OTRಲ್ಲಿ ನೀವು ರಿಜಿಸ್ಟ್ರೇಷನ್ ಆಗಿ ಮೊಬೈಲ್ ಥ್ರೂ ಆ ನಂಬರ್ನ ಜನ್ರೇಟ್ ಮಾಡಿದ್ಮೇಲೆ, ಫೇಶಿಯಲ್ ಅಥೆಂಟಿಕೇಷನ್ ತೊಗೊಂಡ್ಮೇಲೆ ಆ ನಂಬರ್ನ ಇಲ್ಲಿ ಹಾಕಿದ್ರೆ ನಿಮಗೆ ಬರೋವಂಥದ್ದು. ಇಲ್ಲಿ ಗಂಟ ಏನು ನೀವು ನೋಡಿದ್ರಿ, I think, I hope ನೀವು ಈ ಸಂಚಿಕೆಯನ್ನು ಇಷ್ಟಪಟ್ಟಿದ್ದೀರಿ ಅಂತ. ಪ್ಲೀಸ್ ಲೈಕ್ ಬಟನ್ನ ಒತ್ಕೊಳ್ಳಿ, ಪ್ಲಸ್ SUBSCRIBE ಮಾಡಿ, ಆದಷ್ಟು ಪ್ರತಿಯೊಬ್ಬರಿಗೂ ಇನ್ಫಾರ್ಮೇಷನ್ನ ಶೇರ್ ಮಾಡಿ. ಇಷ್ಟು ಹೇಳ್ತಾ ನಾನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.